ಮೋದ್ ಮತ್ತು ಪೃಥ್ವಿ ಅಂಬರ್ ನಟಿಸಿರುವ ಭುವನಂ ಗಗನಂ ಸಿನಿಮಾ ಫೆಬ್ರವರಿ 14ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ಪ್ರೇಕ್ಷಕರಿಂದಲೂ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿರುವುದು ಚಿತ್ರತಂಡದ ಖುಷಿಗೆ ಹುಮ್ಮಸ್ಸನ್ನು ಹೆಚ್ಚಿಸಿದೆ. ಚಿತ್ರದ ಹಾಡುಗಳು ಮತ್ತು ಟೀಸರ್ ಈಗಾಗಲೇ ಗಮನ ಸೆಳೆದಿದ್ದು, ಫೆಬ್ರವರಿ 9ರಂದು ಟ್ರೇಲರ್ ಬಿಡುಗಡೆ ಆಗಲಿದೆ. ಕತೆ, ಚಿತ್ರಕತೆ ಬರೆದು ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಗಿರೀಶ್ ಮೂಲಿಮನಿ SVC films banner ಅಡಿಯಲ್ಲಿ ಎಂ ಮುನೇಗೌಡ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಭುವನಂ ಗಗನಂ ಚಿತ್ರದ ವಿತರಣಾ ಹಕ್ಕುಗಳನ್ನು ಚಂದನ್ ಸುರೇಶ್ ಬೃಹತ್ ಮೊತ್ತಕ್ಕೆ ಪಡೆದುಕೊಂಡಿರುವುದು ವಿಶೇಷ. ವಿಭಿನ್ನ ಪ್ರೇಮಕಥೆಯ ಈ ಚಿತ್ರಕ್ಕೆ ರಾಚೆಲ್ ಡೇವಿಡ್ ಮತ್ತು ಅಶ್ವತಿ ನಾಯಕೇರು, ಅಚ್ಯುತ್ ಕುಮಾರ್, ಶರತ್ ಲೋಹಿತಾಶ್ವ, ಪ್ರಕಾಶ್ ತಮ್ಮಿನಾಡು, ಹರಿಣಿ ಮತ್ತು ಸ್ಪರ್ಶ ರೇಖಾ ಈ ಚಿತ್ರದಲ್ಲಿ ನಟಿಸಿದ್ದಾರೆ.
ಮೊದಲನೇ ಸಿನಿಮಾ ನಮ್ಮ ಬ್ಯಾನರ್ ಅಡಿಯಲ್ಲಿ ಮೊದಲನೇ ಸಿನಿಮಾ, ಫ್ಯಾಮಿಲಿ ಓರಿಯೆಂಟೆಡ್, ಎಲ್ಲಾ ಜನ ನೋಡ್ಬೇಕು. ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ನೋಡ್ಬೇಕಾದ್ರೆ ಯಾವ್ದೋ ಒಂದು ಇರುಸು ಮುರುಸು ಇಲ್ಲದೆ ಇರೋ ತರ ಸಿನಿಮಾ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಇಷ್ಟ ಇತ್ತು. ಈಗ ಆಲ್ರೆಡಿ ಒಂದು ಸಿನಿಮಾ ಈಗ ನೀವು ನೋಡಿದ್ರೆ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಸಿನಿಮಾನು ಮಾಡ್ತಾ ಇದ್ದೀವಿ. ದಯಮಾಡಿ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು. ಇವತ್ತು ಏನೇ ನಿನ್ನೆ ಇವತ್ತು ನೀವೆಲ್ಲ ಇಷ್ಟು ಜನ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ರ, ಇಲ್ಲೆಲ್ರಿಗೂ ನಮ್ಮ ಹರೀಶ್ ಸರ್ಗೆ, ಕಿರಣ್ಗೆ, ಸುರೇಶ್ಗೆ ಮತ್ತೆ ಎಲ್ಲ ನಮ್ಮ ಕನ್ನಡ ಸಂಘದ ಪದಾಧಿಕಾರಿ ಎಲ್ಲ ಫೇಸ್ಬುಕ್ ಅಲ್ಲಾಗ್ಲಿ ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ನಿಮ್ ಕರ್ನಾಟಕದಲ್ಲಿ ಯಾರಿದಾರೋ ಅವ್ರಿಗೆಲ್ಲ ನೀವು ಫೋನ್ ಮಾಡಿ ಹೇಳೋದಾಗ್ಲಿ, ನೀವು ರಿವ್ಯೂ ಕೊಡೋದ್ರಲ್ಲಾಗ್ಲಿ ನಮ್ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತೆ ನೆಕ್ಸ್ಟ್ 14ನೇ ತಾರೀಕು ನಾವು ಇಲ್ಲೂ ರಿಲೀಸ್ ಮಾಡ್ತಾ ಇದೀವಿ, ಮತ್ತೆ ಕರ್ನಾಟಕದಲ್ಲೂ ರಿಲೀಸ್ ಮಾಡ್ತೀವಿ. ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.